ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಮಾರ್ನಿಂಗ್ ವೈಬ್ಸ್ ನೋಡಿದ್ರೆ ಸಖತ್ತಾಗಿದೆ, ಚೆನ್ನಾಗಿದೆ. ಒಂಥರ ಒಳ್ಳೆ ಬ್ರೀತ್, ಅಂದರೆ ಒಂದು ಒಳ್ಳೆ ಆಕ್ಸಿಜನ್ ಸಿಗ್ತಿದೆ ನಮಗೆ. ಎಲ್ಲ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಇವಾಗ ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡೋಣವಾ?
ನಾವು ಮಂಜು ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ನಾವು?
ನಾವೀಗ ಕ್ಲಾರಿಟಿ ಇಲ್ಲ ಯಾರಿಗೂ.
ಇದು ಆಕ್ಚುಲಿ ಚೆನ್ನಾಗಿ.
ಒಬ್ರು ಮೈಸೂರು ಅಂತವ್ರೆ, ಇನ್ನೊಬ್ರು ಬಲ್ಮುರಿ ಅಂತವ್ರೆ, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಟ್ಲೀಸ್ಟ್ ಟಿಫನ್ ಕೊಡಿಸ್ತೀರಾ?
ಟಿಫನ್ ಸಿಗುತ್ತೆ, ಅದಕ್ಕೇನು ಚಿಂತೆ ಇಲ್ಲ. ಈಗ ಸರಿಯಾಗಿ ಸಮಯ ಹತ್ತತ್ರ 10 ಗಂಟೆ ಆಗಿದೆ. ಸೊ ನಾವೀಗ ಹೋಮ್ ಸ್ಟೇನ ಬಿಟ್ಟು ಹೊರಡ್ತಾ ಇದೀವಿ.
ಮುಂದಿನ ಪಯಣ ಗೊತ್ತಿಲ್ಲದೆ ಹೋಗ್ತಾ ಇದೀವಿ ಎಲ್ಲಿಗೆ ಅಂತ. ಸೊ ಆಶ್ರಯ ಗ್ರ್ಯಾಂಡಿಗೆ ಬಂದಿದ್ದೀವಿ, ನಂಜನಗೂಡು ಟೋಲ್ ಆಪ್ ಆಗಿ ಒಂದೇ ಒಂದು ಸ್ವಲ್ಪ ಹೊತ್ತು ಸಿಗುತ್ತೆ. ಬಂದು ಊಟ ಮಾಡ್ಕೊಂಡು, ಅದು ಊಟ ಅಲ್ಲ ಇದು ಟಿಫನ್ ಮಾಡ್ಕೊಂಡು ಇವಾಗ Balmuri falls ಕಡೆ ಹೊರಡ್ತಾ ಇದ್ದೀವಿ. ಇವರೇ ಕರ್ಕೊಬಂದು ಟಿಫನ್ ಕೊಡ್ಸಿದ್ದು ಮನು, ಸೂಪರ್ ಆಗಿತ್ತು ಮನು.
ಹೌದಾ?
ಎಸ್.
ಮೈಸೂರು ಅಂದ್ರೆ ಆಲ್ವೇಸ್ ಎಲ್ಲ ಸೂಪರೇ.
ನೋಡಿ ಇವರೇ ತನು ಡ್ರೈವರ್ ಅಲ್ಲ ಇವರು, ಆಲ್ ಇಂಡಿಯಾ ರಾಹುಲ್ ಗಾಂಧಿ ಇದರಲ್ಲಿ ಪ್ರೆಸಿಡೆಂಟ್, ಬ್ರಿಗೇಡ್ ಕಾಂಗ್ರೆಸ್ ಅಲ್ಲಿ ಇದ್ದಾರೆ.
ನಾವು ಅವ್ರನ್ನ ಡ್ರೈವರ್ ಅಂತ ಹೇಳಿ ಬ್ರಿಗೇಡ್ ಕಾಂಗ್ರೆಸ್ ನಲ್ಲಿ
ಯಾರು ಬೇಕಂದ್ರೆ ನಂಬರ್ ಕೆಳಗಡೆ ಹಾಕಿರ್ತೀನಿ, ಕಾಲ್ ಮಾಡಿ.
ಕಾಲ್ ಮಾಡಿ. ಬಾಯ್.
ಓಕೆ ಬಾಯ್.
ಬಾಯ್.
ನಾವು ಚೇಪೆಕಾಯಿ ತಗೊಬರ್ತೀವಿ. ನಮ್ಮ ಹುಡುಗರು ಚೇಪೆಕಾಯಿ ತಗೊಳಕ್ ಹೋಗವ್ರೆ. ಚೇಪೆಕಾಯಿ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರುತ್ತೆ ಅದ್ರೊಳಗಡೆ. ನೋಡಿ ಅಲ್ಲಿ ಕಾಣ್ತಾ ಆಯ್ತಾ ಮೂರು ದೇಹಗಳು ಚೇಪೆಕಾಯಿ.
ಏನೋ ತಗೋತವ್ರೆ, ಮನೆಗೆ ತಗೋತಾರೋ ತಿನ್ನಕ್ಕೆ ತಗೋತಾರೋ ಗೊತ್ತಿಲ್ಲ. ಚೇಪೆಕಾಯಿ ಸಖತ್ತಾಗೈತೆ, ಬೆಂಗಳೂರಲ್ಲಿ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ವೋ, ಎಷ್ಟು ಚೆನ್ನಾಗಿರೋದು.
ಬೇಕಾ ತಗೋತೀರಾ? ಬನ್ನಿ ಮೈಸೂರಿಗೆ.
ಹೇಳ್ಬೇಕು ತಾನೆ, ಹೊಟ್ಟೆ ಬೇರೆ ಬಿಡ್ಕೊಂಡ್ಬಿಟ್ಟಿದ್ದೀರಾ.
ಸರಿಯಾಗಿ ಕಾಣಿಸ್ತಾ ಇದ್ನಲ್ಲಿ
1 kg ಚೇಪೆಕಾಯಿ, 1 kg ಸೀತಾಫಲ ತಗೊಂಡಿದ್ದೀವಿ ತಿನ್ನಕ್ಕೆ, ಯಾಕಂದ್ರೆ ಜರ್ನಿ ಹೋಗ್ತಾ ಇರ್ಬೇಕಲ್ಲ. ಇವಾಗ ನಮ್ಮ ಪಯಣ Balmuri falls ಕಡೆಗೆ. ನೋಡೋಣ ನೀರು ಐತಾ ನೀರಿಲ್ವಾ. ನೀರು ಅಂತೂ ಪಕ್ಕ ಇರುತ್ತೆ, ಫೋರ್ಸ್ ಆಗಿರುತ್ತೋ ಇಲ್ವಾ. ನಾನು ಹೋಗಿ ಒಂದು ವರ್ಷ ಆಯಿತು, ನೀವು ನೋಡಿ ಎಷ್ಟು ವರ್ಷ ಆಯಿತು ಹೇಳಿ ನೋಡೋಣ. ಅಥವಾ ಡೇ ಅಂತ ಫ್ರೀಕ್ವೆಂಟಾಗಿ ಹೋಗ್ತಾ ಇರ್ತೀರಾ ಅಂತ.
ಏನೋ ಸ್ಪೆಷಲ್ ಏನು
ಬಿಟ್ಟು ಬಂದಿದ್ದೀರಾ?
ಬರ್ವಾಗ 3 ಸಲ ಸ್ಟಾಪ್ ಮಾಡ್ದೆ, ವಾಟ್ರೆಲ್ಲ ತಗೊಂಡಿದ್ವಿ. ಬೇಕಾ?
ಹಂಗೆ ಗುರು ಸ್ವೀಟ್ಸಿಗೆ ಬಂದು ಮೈಸೂರು ಪಾಕ್ ತಗೊಂಡು ಮನೆಗೂ ತಗೊಂಡು ಬಂದ್ವಿ. ಎಷ್ಟೇ ಏನೇ ಎಲ್ಲೇ ಕಡೆ ತಿಂದರೂ ಮೈಸೂರಲ್ಲಿ ಮೈಸೂರು ಪಾಕ್ ತಿನ್ನೋ ಮಜಾನೇ ಬೇರೆ, ಏನಂತೀರ?
Balmuri falls ಚೆನ್ನಾಗಿ ಆಟ ಆಡಿ ಮೈಕೈ ನೋವೆಲ್ಲ ಇತ್ತಲ್ಲ ಒಂದು 2 ಡೇಸಿಂದ, ಎಲ್ಲ ಆರಾಮಾಗಿ ರಿಲ್ಯಾಕ್ಸ್ ಆಯಿತು. ಸೊ ಇವಾಗ ಮೇಲ್ಕೋಟೆಗೆ ಹೋಗ್ಬೇಕು. ಅದಕ್ಕೆ ಸ್ನಾನ ಮಾಡಿ ಹಿಂಗೆ ಸ್ನಾನ ಆದಂಗೆ ಆಗುತ್ತೆ, ಫಾಲ್ಸಲ್ಲಿ ಆಟ ಆಡ್ದಂಗೆ ಆಗುತ್ತೆ ಅಂತ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಆಟ ಆಡೋದ್ರಲ್ಲಿ ಬ್ಯುಸಿ ಇದ್ರಲ್ಲ, ಅದಕ್ಕೆ ಯಾರು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬೇಜಾರು ಮಾಡ್ಕೋಬೇಡಿ. ಹಿಂಗೆ ಬಲ್ಮುರಿ ಫಾಲ್ಸ್ನ ನೋಡಿ ಕಣ್ ತುಂಬ್ಕೊಳ್ಳಿ. ಈ ಕಡೆ ಬಂದಾಗ ಬಂದು ಹೋಗಿ ಎಂಜಾಯ್ ಮಾಡಿ. ಆ್ಯಕ್ಚುಲಿ ಒಳ್ಳೆ ಜಾಗ ಮಕ್ಳುಗಳ ಜೊತೆ ಎಂಜಾಯ್ ಮಾಡೋದಕ್ಕೆ. ಫ್ರೆಂಡ್ಸು ಎಂಜಾಯ್ ಮಾಡ್ಬೋದು. ಇಲ್ಲಿ ಫಿಶ್ ಸಖತ್ತಾಗಿ ಸಿಗುತ್ತೆ, ಫಿಶ್ ತಿನ್ಬೋದು. ಮೇಲ್ಕೋಟೆಗೆ ಬಂದಾಯ್ತು. ಗಾಡಿನೆಲ್ಲ ಪಾರ್ಕ್ ಮಾಡಿಬಿಟ್ಟು ಹೊಟ್ಟೆ ಬೆಜ್ಜಾನ್ ಹಸಿತಾ ಇತ್ತು. ಅದಕ್ಕೆ ಸುಬ್ಬಣ್ಣ ಮೆಸ್ಸಲ್ಲಿ ಫಸ್ಟ್ ಊಟ ಮಾಡ್ಕೊಂಡು ಆಮೇಲೆ ದರ್ಶನ ಮಾಡೋಣ ಅಂದ್ಕೊಂಡ್ವಿ.
ಗಿರಿ, ಏನಾಯ್ತಪ್ಪ? ಯಾಕೆ ಸಬ್ಗಿದ್ಯಾ?
ಇಲ್ಲ ಬಾ,
ಪುಳಿಯೋಗರೆ ಬೇಕಾ?
ತಿನ್ನೋಣ ತಿನ್ನೋಣ. ಮೇಲ್ಕೋಟೆಗೆ ಬಂದು ಪುಳಿಯೋಗರೆ ತಿಂದ ಹೋದ್ರೆ ಆಗ್ತದಾ?
ನೀವೇನೇ ಹೇಳಿ ಮೇಲ್ಕೋಟೆಲಿ ಬಂದು ಪುಳಿಯೋಗರೆ ತಿನ್ನಲಿಲ್ಲ ಅಂದರೆ ಹೆಂಗೆ? ಹೆಂಗಿತ್ತು ಅಂತಂದರೆ ಸಖತ್ತು ಗುರು. ತಟ್ಟೆ ಕ್ಲೀನ್ ಕೃಷ್ಣಪ್ಪ ಮಾಡಿದ್ದೀನಿ ನೋಡಿ.
ಬಂದಿದ್ವಿ ಮೇಲ್ಕೋಟೆಗೆ ಬಂದು ಇಲ್ಲಿ ಸುಬ್ಬಣ್ಣ ಮೆಸ್ ಅಂತ, ಸುಬ್ಬಣ್ಣ ಮೆಸ್ಸಲ್ಲಿ ಊಟ ಮಾಡ್ತಾ ಇದ್ದೀವಿ. Thank you.
ಹೇಗಿತ್ತು?
ಊಟ ಸೂಪರ್.
ಹೇಗಿತ್ತಪ್ಪ ಸಾಗರ್ ಊಟ? ವಾಕ್ ಮಾಡಿದಕ್ಕೂ ಸಾರ್ಥಕನಾ? ಮಂಜಪ್ಪ, ನೀನು ಬಂದಿದ್ದ ಇಲ್ಲಿಗೆ?
ನಾನು ಮೇಲ್ಕೋಟೆಗೆ ಫಸ್ಟ್.
ಅವ
ಶ್ರೀರಂಗಪಟ್ಟಣ.
ಗ್ರೇಟ್. ಇವಾಗ ಸುಬ್ಬಣ್ಣ ಮೆಸ್ಸಲ್ಲಿ ಪುಳಿಯೋಗರೆ ತಿನ್ಕೊಂಡು ಹಂಗೆ ನನಗೆ ಉಪ್ಪಿನಕಾಯಿ ಇಷ್ಟ ಆಯಿತು, ಮಾವಿನಕಾಯಿ ತೊಕ್ಕಂತೆ ಚೆನ್ನಾಗಿ ಇಷ್ಟ ಆಯಿತು. ಅದಕ್ಕೋಸ್ಕರ ಅದನ್ನು ಒಂದು ಪಾರ್ಸಲ್ ತಗೊಂಡು ನೋಡಿ, ನಮ್ಮ ಮುಂದೆ ನಮ್ಮ ಹುಡುಗರು ಎಲ್ಲರೂ ಎಲ್ಲದೊಂದು ಕವರ್ ಇಟ್ಕೊಂಡು ಹೋಯ್ತಾವ್ರೆ. ಪುಳಿಯೋಗರೆ ಗೊಜ್ಜು, ಆಮೇಲೆ ನೆಲ್ಲಿಕಾಯಿ ತೊಕ್ಕು ಅಂತ ಚೆನ್ನಾಗಿದೆ. ಆಮೇಲೆ ಹಂಗೆ ಮ್ಯಾಂಗೋ ತೊಕ್ಕು ತಿನ್ಬೇಕಾದ್ರೆ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಚೆನ್ನಾಗಿತ್ತು. ಮನೆಗೂ ತೊಗೊಂಡಿದ್ದೀನಿ. ಇವಾಗ ನಮ್ಮ ಪಯಣ ದೇವರ ದರ್ಶನಕ್ಕೆ. ಯಾಕಂದ್ರೆ ತುಂಬ ಹೊಟ್ಟೆ ಹಸ್ತಿತ್ತು ಹುಡುಗರಿಗೆ ಬಲ್ಮೂರಲ್ಲಿ ಆಟ ಆಡಿ. ಸೊ ಅದಕ್ಕೋಸ್ಕರ ಇವಾಗ ಊಟ ಮಾಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ.
ಇಷ್ಟಕ್ಕೆ ಬಿಟ್ಟಲ್ಲ.
ಸೆನ್ಸಿಟಿವ್ ಜಾಗಗಳಲ್ಲ.
ಹ್ಞೂ, ಅದು ಸೆನ್ಸಿಟಿವ್ ಅಂತ ಅವಾಗ ಇದೇನು
ಏ ವಿಡಿಯೋ ಮಾಡ್ಕೊತಾ ಇದೀನಿ, ಸೆನ್ಸಿಟಿವ್ ಮಾತೆಲ್ಲ ಮಾತಾಡ್ಬೇಡ್ರಪ್ಪ ಅವು.
ಓಹೋ, ಅಚ್ಚಚ್ಚೋ அப்படியெல்லாம் பேசக்கூடாதுங்க.
ಏನ್ video?
Hi
ಏ hi hello. ಏ hi hello, how are you?
hi friends, ಇವತ್ತು ನಾವು ಮೇಲ್ಕೋಟೆ ಬಂದಿದ್ದೀವಿ ಫ್ರೆಂಡ್ಸ್. ಮೇಲ್ಕೋಟೆನಲ್ಲಿ ತುಂಬಾ ಫೇಮಸ್ ಇದೆ ದೇವಸ್ಥಾನ ಫ್ರೆಂಡ್ಸ್.
ಮೇಲ್ಕೋಟೆ ಚಲುವರಾಯಸ್ವಾಮಿ ದೇವಸ್ಥಾನದ ಹೆಬ್ಬಾಗಿಲು ನೋಡಿ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಆಫ್ಟರ್ ಒಂದು 6-7 ಮಂತ್ಸ್ ಆದ್ಮೇಲೆ ಹೋಗ್ತಾ ಇದ್ದೀನಿ.
ಸನ್ಯಾಸಿ.
ಮಾಡ್ತಾನೆ ಲೋಕಿರು.
ಇರ್ಬೋದು.
ಹಾಯ್ ಫ್ರೆಂಡ್ಸ್, ದೇವಸ್ಥಾನ ತುಂಬಾ ಚೆನ್ನಾಗಿತ್ತು ದರ್ಶನ ಮಾತ್ರ.
ಹೇಗಿತ್ತಪ್ಪ ದೇವಸ್ಥಾನ ದರ್ಶನ? ಫಸ್ಟ್ ಟೈಮ್ ಒಂಥರ ಮಂಜುನಾಥ್, ನಿನ್ನ ಒಪಿನಿಯನ್ ಹೇಳಪ್ಪ ರಾಜ್ಕುಮಾರ.
ಅದ್ಭುತವಾಗಿದೆ. ಎಲ್ಲರೂ ಬಂದು ಒಂದ್ಸಲ ದರ್ಶನ ಮಾಡಿ ಖುಷಿಯಾಗಿರಿ.
ದರ್ಶನ ಮಾಡಿ. ಚೆಲುವ ನಾರಾಯಣ ಸ್ವಾಮಿ ಒಳ್ಳೇದು ಮಾಡ್ತಾನೆ.
ಅಲ್ಲ, ಇಲ್ಲೇ ಇರೋ ಚನ್ನಪಟ್ಟಣದಲ್ಲಿ ಊರು, ಮೇಲ್ಕೋಟೆ ನೋಡಿಲ್ಲ ಅಂತಾನೆ.
ಇನ್ನು ನಾವು ಇದ್ದಿದ್ದೆಲ್ಲ ಅಮೆರಿಕದಲ್ಲಿ.
ಇದು ಎಡಿಟ್ ಮಾಡು, ಇದು ಎಡಿಟ್ ಮಾಡು, ಅಲ್ಲ ಇದು ಎಡಿಟ್
ಜಡ ಇರೋದು.
ನಾವು ಬಂದು ಒಂದು 3 ವರ್ಷ
ಮಾಡು.
ಅದು ಅಮೆರಿಕ ಅಲ್ಲ, ಮಗನಹಳ್ಳಿನಲ್ಲಿರೋದು ಅವನು.
ಆಯಿತು.
ಹೆಚ್ ಮೊಗೇನಹಳ್ಳಿನಲ್ಲಿ
ಎಸ್ ಮಗನಹಳ್ಳಿನಲ್ಲಿರೋದು. ಮಗೆ
ಸಿಂಗಾಪುರ್ ರೋಡ್ ಅಲ್ಲಿ ಇರೋದು, ಅದಕ್ಕೆ ಸಿಂಗಾಪುರ್ ಅನ್ಕೊಂಡ್ಬಿಟ್ಟ ಅವನು.
ಏನೋ ನಮ್ದು ಲಾಗ್ ಮಾಡೋ. ಹಾಯ್ ಫ್ರೆಂಡ್ಸ್, ನಾವಿವತ್ತು ಮೇಲ್ಕೋಟೆ ಚಲುವರಾಯಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹೆಸರು ಹೇಳುತ್ತೇನಪ್ಪ?
ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಕರೆಕ್ಟಾಗಿ ಇದೆ ರೀ. ವ್ಲಾಗ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡಿ.
ಬಿಡಿಸಿ ಬರೆಯಿರಿ.
ಬಿಡಿಸಿ ಬರೆಯೋರಿ ಎಲ್ಲ ಇಲ್ಲ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮ ಮ್ಯಾನೇಜರ್ ಫ್ರೆಂಡ್ಸ್, AGM ಆಗಿದ್ದಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಬಂದಿದ್ದೀವಿ ಫ್ರೆಂಡ್ಸ್. ಇವ್ರು ನೋಡಿ ಫ್ರೆಂಡ್ಸ್, AM friends, ಇವಾಗ ತಾನೇ AM ಆಗಿದ್ದಾರೆ ಫ್ರೆಂಡ್ಸ್.
ರೆಸ್ಪೆಕ್ಟ್ ಕೊಡ್ಬೇಕು.
ರೆಸ್ಪೆಕ್ಟ್ ಕೊಡ್ಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್ ಇವ್ರು ನೋಡಿದ್ರೆ. ಇವನು ಟೀಮ್ ಲೀಡರ್ ಆಗಿದ್ದಾನೆ ಫ್ರೆಂಡ್ಸ್. ತುಂಬಾ ಒಳ್ಳೆ ಹುಡುಗ ಅಂತ ನಟಿಸ್ತಾನೆ, ಆದ್ರೆ ಒಳ್ಳೆ ಹುಡುಗ ಅಲ್ಲ ಫ್ರೆಂಡ್ಸ್. ಓಕೆ, ಇವಾಗಲೇ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇವನು ನಿನ್ ಬಗ್ಗೆ ಇಂಟ್ರೊಡಕ್ಷನ್.
ನನ್ನ ಬಗ್ಗೆ ನಾನು ಏನ್ ಹೇಳ್ಕೋಬೇಕು, ನನ್ನ ಬಗ್ಗೆ ಹೇಳೋಕ್ಕಿಂತ ನನ್ನ ಫ್ರೆಂಡ್ಸೇ ಹೇಳ್ತಾರೆ.
ಇವ್ರ ಹೆಸರು ಜಗದೀಶ್ ಅಂತ, ದೊಡ್ಡ ಕಳ್ಳನ್ ಮಗ ಅಂತ.
ಹೇಳ್ರು ನನ್ನ ಬಗ್ಗೆ ಒಂದು ವರ್ಡಲ್ಲಿ ಹೇಳು.
ಇವ್ರ ಹೆಸರು ಜಗದೀಶ್, ಆದ್ರೆ ದೊಡ್ಡ ಕಳ್ಳನ್ ಮಗ.
ಹೌದು,
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ನೀನ್ ಹೇಳ, ನೀ ಏನ್ ಹೇಳಪ್ಪ, ಬಾಯ್ ಬರ್ತಾ ಇಲ್ವಾ? ಪದಗಳು ವರ್ಣಿಸಕ್ ಆಗ್ತಾ ಇಲ್ವಾ? AGM ಇವ್ರು ಆಕ್ಚುಲಿ SM ಆಗಿದ್ರು ಮೊದ್ಲೇ, ಸ್ಯಾಡಿಸ್ಟ್ ಮ್ಯಾನೇಜರ್ ಅಂತ, ಇವಾಗ AGM ಆಗಿದ್ದಾರೆ.
ಏನ್
AGMಗೆ ಇನ್ನೂ ನಾವು ಇಟ್ಟಿಲ್ಲ ಫ್ರೆಂಡ್ಸ್ ಏನು ಅನ್ನೋದು. ಬಟ್ ಅಚ್ಚಚ್ಚು ಅಬ್ಡೆಲ್ಲ ಪೇಸ ಕೂಡ ನಿಮ್ಗೆ ಮಾತಾಡ್ರಿ ನೀವು.
ಏನ್ ಮಾತಾಡ್ಬೇಕು?
ನೀವೇನನ್ನ ಮಾತಾಡಿ, ನಿಮ್ಗೆ ನನ್ನ ಬಗ್ಗೆ ಮಾತಾಡಿ 2 ನಿಮಿಷದಲ್ಲಿ.
ಯಾರ ಬಗ್ಗೆ ಮಾತಾಡ್ಬೇಕು?
ಎಷ್ಟು ಟೈಮ್ ಟಚ್ ನಾವು
ಅದೇ ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ನಿರ್ಧಾರ ತಗೊಂಡಿರೋದು ಅಂದ್ರೆ ಇವನು ನನ್ನ ಟೀಮು ಕರ್ಕೊಂಡಿದ್ದು.
ಇದು ಎಡಿಟ್ ಮಾಡ್ಬಿಡ, ಇದು ಎಡಿಟ್. ಇನ್ನೊಬ್ರು
ಕಾರಣಗಳು ಸಾವಿರಾರು ಇದೆ, ಅದನ್ನೆಲ್ಲ ಹೇಳಕ್ಕಾಗಲ್ಲ. ಅದೆಲ್ಲ ಹೇಳ್ಬೇಕು ಅಂದ್ರೆ ಇನ್ನೂ ಒಂದು 50 ವ್ಲಾಗ್ಸ್ ಮಾಡ್ಬೇಕು. ಸೊ
ಲಾಕ್
ಈ ಪೂಜಾರಿ
ಮಾಡೋದು
ಮಾಡ್ಬೇಕು.
ಬಂದವ್ರು ಹಿಂದಗಡೆ ಇದು.
ಇವರೇ ಮಿಸ್ಟರ್ ನವೀನ್ ರಾಜು ಅಂತ.
ಹಲೋ.
ಹಾಯ್ ಫ್ರೆಂಡ್ಸ್, ಇವರು ನಮ್ಮ
ಏ ಹಲೋ ಅನ್ಬೇಕು, ಬರೀ ಹಲೋ
ಯೂಸಿಂಗ್ ನವೀನ್ ರಾಜು ಅಂತ
ನವೀನ್ ರಾಜು ಅಂತ ಹೆಸರು ತಕ್ಕಂಗೆ.
ಅನ್ನಂಗಿಲ್ಲ, ಏ ಹಲೋ ಅನ್ಬೇಕು.
ಹೇ ಹಲೋ, ಏ ಹಾಯ್.
ಹೇ ಹಲೋ, ಹೇ ಹಾಯ್. ಇವ್ರು ಆಕ್ಚುಲಿ ನವೀನ್ ರಾಜು ಅಂತ ಟೀಮ್ ಲೀಡರ್ ಆಗಿದ್ದಾರೆ.
ಹೆಸರು ತಕ್ಕನಾಗೆ ರಾಜು.
ಹೆಸರು ತಕ್ಕಂಗೆ ಅವ್ರು ಫಸ್ಟ್ ರ್ಯಾಂಕ್ ರಾಜು ಅವರು. ಅವ್ರ ಜೀವನದಲ್ಲೂ ಫಸ್ಟ್ ರ್ಯಾಂಕೆ, ಇಲ್ಲೂ ಫಸ್ಟ್ ರ್ಯಾಂಕೆ. ಜೀವನದಲ್ಲಿ ಅವ್ರನ್ನ ಫಾಲೋ ಮಾಡೋ ಜನಗಳೇ ಜಾಸ್ತಿ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ. ನಿಮ್ಮ ಆಶೀರ್ವಾದವೇ ನನಗೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ಈಗೆಲ್ಲ ಮಾಡ್ಕೊಂಡು ಪಂಚಾಯತಿ ಮಾಡ್ಕೊ.
ಇಲ್ಲಿ ಎಲ್ಲಿಗೆ ಹೋಯ್ತಾ ಇದೀವಿ ಅಂತ ಹೇಳ್ಬಿಟ್ಟು ಹೋಗು.
ನಾವಿಲ್ಲೇ ನಡ್ಕೊಂಡು ಹಿಂಗೆ ಹೋಯ್ತಾ ಇದ್ದೀವಿ, ಮತ್ತೆ ಬರ್ತಾರೆ ಹಿಂದೆ. ಏನ್ ರಾಜ್?
ಅಪ್ಪ, ಹಂಗು ಹಿಂಗು ಶೂಟಿಂಗ್ ಸ್ಪಾಟ್ ರೀಚ್ ಆದ್ವಿ. ಇಲ್ಲಿ ಯಾವ ಮೂವಿಗಳು ಶೂಟ್ ಆಗಿದೆ? ಮೇ ಬಿ ಪಡಿಯಪ್ಪ, ಸಿಂಹಾದ್ರಿಯ ಸಿಂಹ, ಇನ್ಯಾವ್ದ ಮಂಜು ಇನ್ನೊಂದಲ್ಲ ಈಗ ರಾಜ್ ಕ್ಲೈಮ್ಯಾಕ್ಸ್, ನಮ್ಮ ಅಪ್ಪು ಬಾಸ್ದು.
ಕ್ಲೈಮ್ಯಾಕ್ಸ್ ರೀಸೆಂಟಾಗಿ ಒಂದು ಬಂತಲ್ಲ,
ಯಾವ್ದು?
ಶಶಿ ಶೆಟ್ಟಿ ಒಂದು ಮೂವಿ ರಿಲೀಸ್ ಆಯ್ತಲ್ಲ, ಪ್ರೊಡ್ಯೂಸರು.
ಗುಡುಂಬ ಶಂಕರ್.
ಮೇಲ್ಕೋಟೆ ಕಲೆಯಲ್ಲಿ ಏನ್ ಸುಮ್ಮನೆ ನೋಡು, ನಾನು ಎಷ್ಟು ಫಿಲಮ್ ನೋಡಿಲ್ಲ, ಈ ನೆಕ್ಸ್ಟ್ ಫಿಲಮ್ ಅಷ್ಟೇ. ಅದೇ ನೋಡು ಎಷ್ಟು ಸಖತ್ತಾಗಿದೆ.
ಬೇಜಾನ್ ಜನ, ಬೇಜಾನ್ ಮೂವಿಗಳು ಶೂಟಿಂಗ್ ಆಗಿರುವಂಥ ಸ್ಪಾಟ್ ಇದು. ಮೇಲ್ಕೋಟೆಗೆ ಬಂದರೆ ನೋಡ್ಬೋದು, ಸಖತ್ತಾಗಿರುತ್ತೆ. ಮಕ್ಳನ್ನ ಕರ್ಕೊಂಬನ್ನಿ, ಎಂಜಾಯ್ ಮಾಡಿ. ಶೂಟಿಂಗ್ ಸ್ಪಾಟಲ್ಲಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ತೊಗೊಂಡು ಕೆಲವೊಂದು ಕ್ಲಿಪ್ಸ್ ಬೇಕಾಗಿತ್ತು, ವೀಡಿಯೋಗೂ ಕೂಡ ತೊಗೊಂಡೆ. ನಮ್ಮ ಬಾಸ್ ಕೂಡ ನೋಡಿ ನಿಂತಿದ್ದಾನೆ ಸೋಲೋ. ಓಕೆ, ಇವಾಗ ಇದೆಲ್ಲ ಮುಗಿಸ್ಕೊಂಡು pack up for Bangalore, back to work from ನಾಳೆಯಿಂದ. Thank you all till ಎಂಡ್ವರೆಗೂ watch ಮಾಡೋದಕ್ಕೆ ವೀಡಿಯೋನ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಒಂದು ಲೈಕ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಕಮೆಂಟ್ಸಲ್ಲಿ ನಿಮ್ಮ ಫೀಡ್ಬ್ಯಾಕ್ಸ್ ಕೂಡ ಶೇರ್ ಮಾಡಿ. ಸುಬ್ಬಣ್ಣ ಹೋಟ್ಲಲ್ಲಿ ಯಾರು ತಿಂದಿದ್ದೀರಾ, ಅದು ಟೇಸ್ಟ್ ಹೆಂಗಿದೆ, ಇಷ್ಟ ಆಗಿದೆಯಾ, ಅದು ಕೂಡ ಶೇರ್ ಮಾಡಿ. Thank you all once again. Love you all. Bye, take care.